ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಎರಡನೇ ಪದ್ಯ ಪಾರಿವಾಳ, ಇದನ್ನು ನೋಡೋಣ. ಕವಿ ಸೂರಂ ಎಕ್ಕುಂಡಿ, ಪೂರ್ಣ ಹೆಸರು ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ, ಕಾಲ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ಸ್ಥಳ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು. ಕೃತಿಗಳು ಶ್ರೀ ಆನಂದ ತೀರ್ಥರು, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬಕುಳದ ಹೂಗಳು, ನೆರಳು ಕಥಾಸಂಕಲನ, ಪ್ರತಿಬಿಂಬಗಳು ಕಾದಂಬರಿ ಮುಂತಾದವು. ಪ್ರಶಸ್ತಿಗಳು ಸೋವಿಯತ್ ಲ್ಯಾಂಡ್ನ ನೆಹರು ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಮುಂತಾದವು. ಆಯ್ಕೆ ಸಮಗ್ರ ಕಥನ ಕವನಗಳು, ಇದರಿಂದ ಈ ಪ್ರಸ್ತುತ ಕವನವನ್ನು ಆಯ್ದುಕೊಳ್ಳಲಾಗಿದೆ. ಪದ್ಯದ ಸಾರಾಂಶ. ಒಂದು ದಟ್ಟ ಕಾಡಿನ ದೊಡ್ಡ ಮರದ ಪೊಟರಿನಲ್ಲಿ ಒಂದು ದಟ್ಟ ಕಾಡಿನ ದೊಡ್ಡ ಮರದ ಪೊಟರಿನಲ್ಲಿ ಎರಡು ಮುದ್ದಾದ ಬಿಳಿ ಪಾರಿವಾಳಗಳು ಗೂಡನ್ನು ಕಟ್ಟಿ ಪುಟ್ಟ ಸಂಸಾರ ಹೂಡಿ ಅಲ್ಲಿ ವಾಸಿಸುತ್ತಿದ್ದವು. ಈ ಪಾರಿವಾಳಗಳ ಜೋಡಿಯು ಯಾವಾಗಲೂ ಒಂದನ್ನೊಂದು ಅಗಲಿ ಇರದೆ ಆ ಗೂಡಿನಲ್ಲಿ ಯಾವಾಗಲೂ ಸಂತೋಷವೇ ತುಂಬಿಕೊಂಡಿತ್ತು. ಹೀಗೆ ಅವುಗಳ ಗೂಡಿನಲ್ಲಿ ತಾಯಿ ಪಾರಿವಾಳ ಮೊಟ್ಟೆಗಳನ್ನಿಟ್ಟಿತು. ಮುಂದೆ ಆ ಮೊಟ್ಟೆಗಳೊಡೆದು ಮರಿಗಳಾದಾಗ ಅವುಗಳ ಆನಂದಕ್ಕೆ ಪಾರವೇ ಇರಲಿಲ್ಲ. ಅವುಗಳ ಧ್ವನಿ ಕೇಳುತ್ತಾ ಸಂತೋಷದಿಂದ ಬಾಳುತ್ತಿದ್ದವು. ಒಂದು ದಿನ ಬೇಡನೊಬ್ಬ ಹಾಕಿದ ಬಲೆಗೆ ಸಿಲುಕಿದ ಪುಟ್ಟ ಮರಿಗಳು ಚೀರಾಡತೊಡಗಿದವು. ಅವುಗಳ ಚೀರಾಟ ದುಸ್ಥಿತಿ ಕಂಡ ತಾಯಿ ಹಕ್ಕಿಯು ಬಲೆಗೆ ಧುಮುಕಿತು. ಹೆಂಡತಿ ಮಕ್ಕಳನ್ನು ಬಿಟ್ಟಿರದ ಗಂಡು ಹಕ್ಕಿಯೂ ಕೂಡ ಅಳುತ್ತಾ ಬಲೆಗೆ ಸಿಕ್ಕಿಬಿದ್ದಿತು. ಹೀಗೆ ತಂದೆ ತಾಯಿ ಪಾರಿವಾಳಗಳು ಕುರುಡು ವಾತ್ಸಲ್ಯದ ಅವಿವೇಕದಿಂದ ತಾವೂ ಬಲೆಗೆ ಸಿಲುಕಿ ಬೇಡನ ಪಾಲಾದವು. ಮೋಹ ಎಂಬುದು ಸರ್ವನಾಶಕ್ಕೆ ಕಾರಣ. ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯಸಾಧನೆ ಮಾಡಬೇಕು. ಎಷ್ಟೇ ಕಷ್ಟ ಬಂದರೂ ತಾಳ್ಮೆ, ವಿವೇಕತನ ಹಾಗೂ ಧೈರ್ಯದಿಂದ ಜೀವನದ ಕಾರ್ಯಸಾಧನೆ ಮಾಡಬೇಕು. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಒಂದು ವಾಕ್ಯದ ಪ್ರಶ್ನೆಗಳು. ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ದಟ್ಟ ಕಾಡಿನ ಹೆಮ್ಮರದ ಪೊಟರೆಯಲ್ಲಿ ಮುದ್ದು ಪಾರಿವಾಳಗಳ ಜೋಡಿ ಸಂಸಾರ ಹೂಡಿದ್ದವು. ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಜೋಡಿ ಪಾರಿವಾಳಗಳು ಒಂದನ್ನೊಂದು ಅಗಲಿ ಇರದೆ ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು? ಬೇಡನ ತಂತ್ರಕ್ಕೆ ಬಲೆಯಾಗಿ ಬಲೆಗೆ ಸಿಲುಕಿ ಹೊರಗೆ ಬರಲು ಚೀತ್ಕರಿಸತೊಡಗಿದವು.
ಏನನ್ನು ತೊರೆದು ಬಾಳಬೇಕು? ವ್ಯಾಮೋಹವನ್ನು ತೊರೆದು ಬಾಳಬೇಕು. ಈಗ ಮೂರು ನಾಲ್ಕು ವಾಕ್ಯಗಳ ಪ್ರಶ್ನೋತ್ತರಗಳು. ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ದಟ್ಟ ಕಾಡಿನ ಹೆಮ್ಮರದಲ್ಲಿ ಜೋಡಿ ಬಿಳಿ ಪಾರಿವಾಳಗಳು ಕಟ್ಟಿ ಅವು ಒಂದನ್ನೊಂದು ಅಗಲಿ ಇರದೆ ಹಗಲಿರುಳು ಜೊತೆಯಾಗಿ ಬಾಳುತ್ತಿದ್ದವು. ಮುಂದೆ ಒಂದು ದಿನ ಪಾರಿವಾಳದ ಮರಿಗಳು ಮೊಟ್ಟೆಯೊಡೆದು ಮೊಟ್ಟೆಯೊಡೆದು ಹೊರಬಂದವು. ಆ ಮರಿಗಳ ಮಧುರ ಧ್ವನಿಯನ್ನು ಕೇಳುತ್ತಾ ಪಾರಿವಾಳಗಳು ಆನಂದದಿಂದ ಬಾಳುತ್ತಿದ್ದವು. ಬೇಡ ಏನು ಮಾಡಿದನು? ಬೇಡನು ಸಂತೋಷದಿಂದ ಬಾಳುತ್ತಿದ್ದ ಪಾರಿವಾಳಗಳ ಜೀವನದಲ್ಲಿ ಬಿರುಗಾಳಿಯಂತೆ ಬರುತ್ತಾನೆ. ಅವನು ಬಲೆಯೊಂದನ್ನು ಬೀಸಿದ. ಯಾವ ಅರಿವೂ ಇಲ್ಲದ ಮರಿಗಳು ಬಲೆಯ ಒಳಗಿನ ಕಾಳುಗಳಿಗೆ ಆಕರ್ಷಿತವಾಗಿ ಬೇಡನ ಕುತಂತ್ರಕ್ಕೆ ಬಲಿಯಾಗಿ ಚೀತ್ಕರಿಸಿದವು. ತಂದೆ ತಾಯಿ ಪಾರಿವಾಳಗಳು ವ್ಯಾಮೋಹದಿಂದ ಆ ಬಲೆಗೆ ಬಿದ್ದು ಅವುಗಳ ವಿನಾಶಕ್ಕೆ ಕಾರಣವಾಗಿ ಆ ಬಲೆಯನ್ನು ಬೇಡನು ಹೊತ್ತುಕೊಂಡು ಹೋದನು. ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಜೋಡಿ ಪಾರಿವಾಳಗಳ ದುಡುಕಿನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಜೋಡಿ ಪಾರಿವಾಳಗಳು ಮರಿಗಳ ಜೊತೆ ಆನಂದದಿಂದ ಇರುವಾಗ ಬೇಡನೊಬ್ಬ ಬಲೆಯನ್ನು ಬೀಸಿದನು. ಅದರಲ್ಲಿ ಮರಿಗಳು ಅರಿಯದೆ ಬಲೆಗೆ ಸಿಲುಕಿ ಚೀತ್ಕರಿಸತೊಡಗಿದವು. ಆದರೆ ಜೋಡಿ ಪಾರಿವಾಳಗಳು ದುಡುಕಿನಿಂದ ವಿವೇಕವಿಲ್ಲದೆ ತಮ್ಮ ಮರಿಗಳ ವ್ಯಾಮೋಹದಿಂದ ತಾವೂ ಸಹ ಬೇಡನಿಗೆ ಆಹಾರವಾದದ್ದು ಸರಿಯಲ್ಲ. ಮರಿಗಳ ಮೇಲಿನ ಅತಿಯಾದ ವಾತ್ಸಲ್ಯ ಪ್ರೀತಿಯಿಂದ ತಾಯಿ ಹಕ್ಕಿ ಬಲಿಯಾಯಿತು. ತನ್ನ ಹೆಂಡತಿ ಮಕ್ಕಳ ವ್ಯಾಮೋಹಕ್ಕೆ ಬಿದ್ದು ಗಂಡು ಹಕ್ಕಿಯು ಬಲಿಯಾಯಿತು. ಇದರಿಂದ ತಮ್ಮ ಸಂಸಾರ ಹಾಳು ಮಾಡಿಕೊಂಡವು. ಪಾರಿವಾಳಗಳು ಸ್ವಲ್ಪ ತಾಳ್ಮೆ ವಿವೇಚನೆಯಿಂದ ತಮ್ಮ ಮರಿಗಳನ್ನು ತಾವು ಕಾಪಾಡಿಕೊಳ್ಳಬಹುದು ಬಹುದಾಗಿತ್ತು ಅಥವಾ ಜೋಡಿ ಪಾರಿವಾಳಗಳಾದರೂ ಉಳಿಯಬಹುದಾಗಿತ್ತು. ಆದ್ದರಿಂದ ವ್ಯಾಮೋಹ ಒಳ್ಳೆಯದಲ್ಲ, ತಾಳ್ಮೆಯಿಂದ ಯೋಚನೆ ಮಾಡಬೇಕು, ಆಪತ್ತನ್ನು ಎದುರಿಸಬೇಕು ಎಂದು ಹೇಳಬಹುದು. ಪಾರಿವಾಳ ಪದ್ಯದ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ದಟ್ಟವಾದ ಕಾಡಿನ ಹೆಮ್ಮರದ ಪೊಟರೆಯಲ್ಲಿ ಪಾರಿವಾಳಗಳ ಜೋಡಿ ವಾಸವಾಗಿದ್ದವು. ಅವು ಪರಸ್ಪರ ಒಂದನ್ನೊಂದು ಬಿಟ್ಟಲಾರದಷ್ಟು ಪ್ರೀತಿಯನ್ನು ಹೊಂದಿದ್ದವು. ಒಮ್ಮೆ ಹೆಣ್ಣು ಬಿಳಿ ಪಾರಿವಾಳ ಮೊಟ್ಟೆಗಳನ್ನಿಟ್ಟು ಮೊಟ್ಟೆಗಳನ್ನು ಇಟ್ಟಿತು. ಆ ಮೊಟ್ಟೆಗಳು ಒಡೆದು ಹೊರಬಂದು ಚಿಲಿಪಿಲಿ ಸದ್ದು ಮಾಡುವ ಇಂಪಾದ ಧ್ವನಿ ಕೇಳುತ್ತಾ ಪಾರಿವಾಳಗಳು ಆನಂದದಿಂದ ಬಾಳುತ್ತಿದ್ದವು. ಒಂದು ದಿನ ಬೇಡನೊಬ್ಬ ಬಂದು ಬಲೆಯನ್ನು ಬೀಸಿದ. ಏನೂ ಅರಿಯದ ಆ ಮುದ್ದು ಮರಿಗಳು ಆ ಬಲೆಗೆ ಸಿಕ್ಕಿಬಿದ್ದವು. ಬಲೆಯಿಂದ ಹೊರಗೆ ಬರಲು ಚೀತ್ಕರಿಸತೊಡಗಿದವು. ಬಲೆಗೆ ಸಿಕ್ಕಿ ಬಿದ್ದ ಮರಿಗಳ ಸ್ಥಿತಿ ಕಂಡು ವಾತ್ಸಲ್ಯದಿಂದ ತಾಯಿ ಹಕ್ಕಿ ಬಲೆಗೆ ಧುಮುಕಿತು. ಅದೇ ರೀತಿ ಗಂಡು ಹಕ್ಕಿ ಹೆಂಡತಿ ಮರಿಗಳನ್ನು ಅಗಲಿರದೆ ತಾನೂ ವ್ಯಾಮೋಹದಿಂದ ಬಲೆಗೆ ಹಾರಿ ಸಿಲುಕಿ ಬೇಡನ ಪಾಲಾದವು. ಹೀಗೆ ವ್ಯಾಮೋಹದಿಂದ, ಕುರುಡು ವಾತ್ಸಲ್ಯದಿಂದ ತಮ್ಮ ಸಂಸಾರ ವಿನಾಶಕ್ಕೆ ಕಾರಣವಾದವು. ಆದ್ದರಿಂದ ವ್ಯಾಮೋಹ ಎಂಬುದು ಸರ್ವನಾಶಕ್ಕೆ ಕಾರಣ. ವ್ಯಾಮೋಹ ಬಿಟ್ಟು ತಾಳ್ಮೆಯಿಂದ ಯೋಚಿಸಿ ಜೀವನದ ಹಾದಿಯಲ್ಲಿ ಸಾಧನೆ ಮಾಡಬೇಕು ಎಂಬುದೇ ಈ ಕಥೆಯ ಕವನದಲ್ಲಿ ತಿಳಿದು ಬರುವ ತಿಳಿದುಕೊಳ್ಳಬಹುದಾಗಿದೆ.
ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ಆಯ್ಕೆ: ಈ ಮೇಲಿನ ಸಾಲನ್ನು ಸೂರಂ ಎಕ್ಕುಂಡಿಯವರ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಆರಿಸಲಾಗಿದೆ. ಪಾರಿವಾಳ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಬೇಡನ ತಂತ್ರಕ್ಕೆ ಬಲಿಯಾಗಿ ಬಲೆಗೆ ಸಿಲುಕಿದ ತನ್ನ ಮರಿಗಳು ಹಾಗೂ ಹೆಂಡತಿಯನ್ನು ಕಂಡು ಅವುಗಳನ್ನು ಬಿಟ್ಟಿರಲಾರದೆ ವ್ಯಾಮೋಹದಿಂದ ಗಂಡು ಪಾರಿವಾಳವು ದುಃಖದಿಂದ ತಾನೂ ಬಲೆಗೆ ಪ್ರವೇಶಿಸಿ ಸಂಸಾರ ಸಮೇತ ಬೇಡನಿಗೆ ಆಹಾರವಾಗುತ್ತದೆ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ವ್ಯಾಮೋಹ, ಅವಿವೇಕತನ, ದುಡುಕಿನಿಂದ ಹೇಗೆ ವಿನಾಶಕ್ಕೆ ಜೀವನ ಬಲಿಯಾಗುತ್ತದೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಈ ಮೇಲಿನ ಸಾಲನ್ನು ಸೂರಂ ಎಕ್ಕುಂಡಿ ಅವರ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಆರಿಸಲಾಗಿದೆ. ಪಾರಿವಾಳ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಮೋಹ ಪ್ರಬಲವಾದಾಗ ಬುದ್ಧಿ ಮಸುಕಾಗುತ್ತದೆ, ವಿವೇಕವನ್ನು ಕಳೆಯುತ್ತದೆ, ವಿನಾಶಕ್ಕೆ ಕಾರಣವಾಗುತ್ತದೆ ಎಂಬ ಜೀವನ ಸತ್ಯವನ್ನು ಪಾರಿವಾಳಿಗಳ ಪಾರಿವಾಳಗಳಿಗಾದ ಗತಿಯನ್ನು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಕ್ಷಣಕಾಲದ ವ್ಯಾಮೋಹ, ಅವಿವೇಕ ವಿನಾಶಕ್ಕೆ ಕಾರಣವಾಗುತ್ತದೆ. ವ್ಯಾಮೋಹವನ್ನು ಬಿಟ್ಟು ಬಾಳಬೇಕೆಂಬುದರ ಬಗ್ಗೆ ಕವಿ ಎಚ್ಚರಿಕೆಯ ಸಂದೇಶವನ್ನು ತುಂಬ ಸ್ವಾರಸ್ಯವಾಗಿ ನೀಡಿದ್ದಾರೆ. ಇಲ್ಲಿಗೆ ಈ ಪದ್ಯ ಮುಗಿಯಿತು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ಈಗಾಗಲೇ ನಿಮ್ಮ ಕೆಲವು ಗದ್ಯಗಳನ್ನು, ಪದ್ಯಗಳನ್ನು ಮತ್ತು ಇಂಗ್ಲೀಷ್ ಹಾಗೂ ಹಿಂದಿಯ ಪದ್ಯ ಗದ್ಯಗಳನ್ನು ಕೂಡ ಮಾಡುತ್ತಿದ್ದು, ಅವುಗಳನ್ನು ಕೂಡ ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ನಲ್ಲಿ ನೋಡಿರಿ. ಪ್ಲೇಲಿಸ್ಟ್ನನ್ನು ದಿನವೂ ನೋಡುತ್ತಾ ಇರಿ. ಹೊಸ ಹೊಸ ಗದ್ಯ, ಪದ್ಯ ಇತ್ಯಾದಿ ವಿಷಯಗಳು ಸೇರ್ಪಡೆಯಾಗುತ್ತಿರುತ್ತವೆ. ಅವುಗಳನ್ನು ನೋಡಿ ನಿಮಗೆ ಕಲಿಯಲು ಅನುಕೂಲವಾಗುವುದು. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ವಂದನೆಗಳು.